ನಮಸ್ಕಾರ ಸ್ನೇಹಿತರೆ, ರಷ್ಯಾದ ಮರಿಯಾನ ಅನ್ನುವ ಶಿಪ್ ಕಂಟೈನರ್ ಅನ್ನ ವಶಪಡಿಸಿಕೊಂಡು ಗೆದ್ದೆ ಅಂತ ಬೀಗಿದ್ದ ಅಮೆರಿಕಕ್ಕೆ ಶಾಕ್ ಕೊಡ್ತಾ ಇರೋದು ಪುಟಿನ್. ಈಗಲೂ ರಷ್ಯಾದ ನ್ಯೂಕ್ಲಿಯರ್ ಸಬ್ಮರೀನು ಐಸ್ಲ್ಯಾಂಡ್ ಮತ್ತು ಬ್ರಿಟನ್ನ ಸಮುದ್ರದ ಮಧ್ಯೆ ಅಡಗಿ ಕೂತಿದೆ. ಅಮೆರಿಕ ವಶಪಡಿಸಿಕೊಂಡಿರ್ತಕ್ಕಂತ ಮರಿಯಾನ ಶಿಪ್ ಅನ್ನ ಬಿಡಿಸೋದಿಕ್ಕೆ ಮುಂದಾಯ್ತಾ ರಷ್ಯಾ? ನ್ಯೂಕ್ಲಿಯರ್ ಪರಮಾಣು ಯುದ್ಧದ ಧಮಕಿ ಆಗ್ತಾ ಇದೆ ರಷ್ಯಾ. ರಷ್ಯಾದ ನಾಯಕರೇ ಒತ್ತಾಯ ಮಾಡ್ತಾ ಇದ್ದಾರೆ ಪುಟಿನ್ಗೆ, ಪರಮಾಣು ಸಬ್ಮರೀನ್ ನ ಸಮುದ್ರಕ್ಕೆ ಇಳಿಸಿದ ಮೇಲೆ ಆಕ್ಷನ್ ಮಾಡ್ಲೇಬೇಕು ಅಂತ. ಅಮೆರಿಕ ವಶಪಡಿಸಿ ಇಟ್ಟುಕೊಂಡಿರ್ತಕ್ಕಂತಹ ಅವರ ಆಯಿಲ್ ಶಿಪ್ ಅನ್ನ ಬಿಡಿಸ್ಲೇಬೇಕಾಗತ್ತೆ, ಇಲ್ಲದೆ ಹೋದ್ರೆ ಬ್ಯಾಕ್ ಫೈರ್ ಪುಟಿನ್ಗೆ ಇದಾಗೋದು. ಪುಟಿನ್ ವಿರುದ್ಧನೇ ಈಗ ರಷ್ಯಾದಲ್ಲಿ ಕೂಗುಗಳು ಕೇಳಿ ಬರ್ತಾ ಇದ್ದಾವೆ. ಏನ್ ಆಕ್ಷನ್ ಮಾಡಿದ್ರಿ, ಹೆಂಗೆ ಅಮೆರಿಕ ನಮ್ಮ ಶಿಪ್ ಅನ್ನ ವಶಪಡಿಸಿಕೊಳ್ತು? ಹಾಗಾಗಿ ನಾನು ಹೇಳಿದ್ದು, ರಷ್ಯಾ ಇನ್ನೂ ತನ್ನ ನ್ಯೂಕ್ಲಿಯರ್ ಸಬ್ಮರೀನ್ ನ ವಾಪಸ್ ಕರೆಸಿಕೊಂಡಿಲ್ಲ. ಅದು ಬ್ರಿಟನ್ ಮತ್ತು ಐಸ್ಲ್ಯಾಂಡ್ ಸಮುದ್ರದ ಮಧ್ಯೆನೇ ಇದೆ, ಸಮುದ್ರದ ಆಳದಲ್ಲಿ ಅಡಗಿ ಕೂತಿದೆ, ಪರಮಾಣು ಯುದ್ಧಕ್ಕೆ ರೆಡಿಯಾಗಿದೆ. ನಿಮಗೆ ಗೊತ್ತಿರ್ಬೋದು, ಬೆಲ್ಲಾ ಒನ್ ಅನ್ನುವ ನೌಕೆ ಆಯಿಲ್ ಕಂಟೈನರು ವೆನಿಜುವೆಲಾಕ್ಕೆ ಸೇರಿತ್ತು ಅಂತ ಅಮೆರಿಕದ ವಾದ. ಈ ಕಡೆ ರಷ್ಯಾ ಇಲ್ಲ, ಅದು ನಮ್ದು, ಮರಿಯಾನ ಶಿಪ್ ಹೆಸರು, ಅದರ ಮಾಲೀಕರು ನಾವು ಅಂತ ರಷ್ಯಾ ಹೇಳುತ್ತೆ. ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ಅಮೆರಿಕ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ. ರಷ್ಯಾ ಆಗಿರ್ಬೋದು, ಚೈನಾ ಆಗಿರ್ಬೋದು, ಯಾರನ್ನೂ ಬಿಡ್ತಾ ಇಲ್ಲ. ಹಾಗಾದ್ರೆ ಅಮೆರಿಕನ ತಡೆಯೋರೇ ಇಲ್ವಾ? ಅನ್ಸ್ಟಾಪಬಲ್? ಈ ರೀತಿಯ ದುಂಡಾವರ್ತನೆ ಎಷ್ಟು ದಿವಸ ನಡೆಯುತ್ತೆ? ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ಕೋಣನಿಗೆ ದೊಣ್ಣೆ ಪೆಟ್ಟು ಕೊಡಲೇಬೇಕು. ಯಾಕಂದ್ರೆ ಎಮ್ಮೆ ಚರ್ಮದ ಟ್ರಂಪ್ಗೆ ದೊಣ್ಣೆ ಪೆಟ್ಟೆ ಬೀಳ್ಬೇಕಾಗತ್ತೆ. ಒಂದ್ ವೇಳೆ ರಷ್ಯಾ ಏನಾದ್ರೂ ಹಿಂದಕ್ಕೆ ಬಂತು ಅಂದ್ರೆ ಅಮೆರಿಕದ ದೈತ್ಯ ಶಕ್ತಿಗೆ ಶರಣಾದಂತಾಗತ್ತೆ. ಇದು ಜಿಯೋ ಪಾಲಿಟಿಕ್ಸ್ ನಲ್ಲಿ ರಷ್ಯಾದ ವರ್ಚಸ್ಸಿಗೆ ಕೊಡಲಿ ಪೆಟ್ಟು ಕೊಟ್ಟಂತೆ. ರಷ್ಯಾದ ಫಾರಿನ್ ಮಿನಿಸ್ಟ್ರು ಧಮಕಿ ಹಾಕ್ತಾ ಇದ್ದಾರೆ ಅಮೆರಿಕಕ್ಕೆ, ನೀವೇನು ನಮ್ಮ ಶಿಪ್ ಅನ್ನು ವಶಪಡಿಸಿಕೊಂಡಿದ್ದೀರಾ, ಅದನ್ನ ವಾಪಸ್ಸು ಕಳಿಸ್ಬೇಕು, ಅದರಲ್ಲಿರ್ತಕ್ಕಂತ ಕ್ರೂ ಮೆಂಬರ್ಸ್ಗೆ ಒಂದು ತರಚು ಗಾಯ ಆದ್ರೂ ನಾವು ಸುಮ್ನೆ ಬಿಡೋದಿಲ್ಲ ಅಂತ ಅಮೆರಿಕಕ್ಕೆ ರಷ್ಯಾದ ವಿದೇಶಾಂಗ ಸಚಿವರು ಧಮಕಿ ಹಾಕಿರೋದು. ಯಾಕಂದ್ರೆ ರಷ್ಯಾದ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತಾ ಇದಾವೆ. ಅಲ್ಲಿಯ ಸಂಸದರೇ ಆಗ್ರಹ ಮಾಡ್ತಾ ಇದ್ದಾರೆ ಪುಟಿನ್ ಮೇಲೆ, ನಮ್ಮ ಪರಮಾಣು ಶಸ್ತ್ರಾಸ್ತ್ರಗಳು ಪೂಜೆ ಮಾಡೋದಕ್ಕ ಇರೋದು, ಟಾರ್ಗೆಟ್ ಮಾಡಿ ಅಮೆರಿಕವನ್ನ, ಹಾಕಿ ಒಂದೆರಡು ಪರಮಾಣು ಬಾಂಬ್, ಬುದ್ಧಿ ಕಲಿಸಿ ಟ್ರಂಪ್ಗೆ ಅಂತ ಆಗ್ರಹ ಬರ್ತಾ ಇದೆ ರಷ್ಯಾದಿಂದ. ಹಾಗಾಗಿ ನೋಡಿ, ನ್ಯೂಕ್ಲಿಯರ್ ಸಬ್ಮರೀನ್ ನ ಸಮುದ್ರಕ್ಕೆ ಇಳಿಸಿರೋದು ರಷ್ಯಾ. ಅದರ ಲೊಕೇಶನ್ ಎಕ್ಸಾಕ್ಟ್ ಆಗಿ ಎಲ್ಲಿದೆ ಅಂತ ಯಾರಿಗೂ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಅದು ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿದಾಗ ಮಾತ್ರ ಅದರ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗುತ್ತೆ. ಫಾಕ್ಸ್ ನ್ಯೂಸ್ಗೆ ಕೊಟ್ಟ ಒಂದು ಇಂಟರ್ವ್ಯೂ ನಲ್ಲಿ ಟ್ರಂಪ್ ಹೇಳಿರೋದು, ನಾವು ರಷ್ಯಾದ ಶಿಪ್ ಅನ್ನ ವಶಪಡಿಸಿಕೊಂಡ ಸಂದರ್ಭದಲ್ಲಿ ಅದರ ಪಕ್ಕ ಸಬ್ಮರೀನು ಇತ್ತು, ಡೆಸ್ಟ್ರಾಯರು ಇತ್ತು. ಹೀಗಿದ್ದಾಗ್ಲೂ ಸಹ ರಷ್ಯಾಕ್ಕೆ ನಮ್ಮ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ ಅಂತ ಅಮೆರಿಕದ ಟ್ರಂಪ್ ಚಾಲೆಂಜ್ ಆಗ್ತಾರೆ ರಷ್ಯಾಗೆ. ಪುಟಿನ್ ಸೈಲೆಂಟ್ ಆಗಿದ್ಯಾಕೆ? ಸಬ್ಮರೀನ್ ಇದ್ರೂ ಆಕ್ಷನ್ ಮಾಡ್ಲಿಲ್ಲ ಯಾಕೆ? ಅಮೆರಿಕದ ಕಮಾಂಡರ್ಗಳು ಹೆಲಿಕಾಪ್ಟರ್ ನಿಂದ ಆ ಶಿಪ್ ಮೇಲೆ ಇಳಿದು ಸಂಪೂರ್ಣ ನಿಯಂತ್ರಣಕ್ಕೆ ತೆಗೆದುಕೊಂಡು ರಷ್ಯಾ ಕಡೆಗೆ ಹೋಗ್ತಾ ಇದ್ದ ಶಿಪ್ ಅನ್ನ ವಾಪಸ್ ಹೇಳ್ಕೊಂಡು ಬರ್ತಾರೆ. ಪುಟಿನ್ ಸೈಲೆಂಟ್ ಆಗಿದ್ಯಾಕೆ? ನೀವು ಯೋಚನೆ ಮಾಡಿ. ಇಲ್ಲಿ ಒಂದ್ ವೇಳೆ ರಷ್ಯಾ ಏನಾದ್ರೂ ಸಬ್ಮರೀನ್ ಇಂದ ಕ್ಷಿಪಣಿ ದಾಳಿ ಮಾಡ್ತು ಅಂತ ತಿಳ್ಕೊಳ್ಳಿ, ಇದು ಆಕ್ಟ್ ಆಫ್ ವಾರ್ ಆಗ್ಬಿಡುತ್ತೆ, ಅಂತಾರಾಷ್ಟ್ರೀಯ ವಿವಾದ ಆಗೋಗುತ್ತೆ. ಇದನ್ನೇ ಇಟ್ಕೊಂಡು ಅಮೆರಿಕ ಅಪಪ್ರಚಾರ ಮಾಡುತ್ತೆ. ಮೊದಲು ನಮ್ಮ ಮೇಲೆ ರಷ್ಯಾ ದಾಳಿ ಮಾಡ್ತು, ನಾವು ಸಮುದ್ರದಲ್ಲಿ ಹೋಗ್ತಾ ಇದ್ದ ಒಂದು ಶಿಪ್ ಅನ್ನ ಅನುಮಾನಾಸ್ಪದವಾಗಿ ಕಂಡಿದ್ರಿಂದ ತನಿಖೆ ಮಾಡೋದಕ್ಕೆ ತಡೆದ್ವಿ, ಆದ್ರೆ ರಷ್ಯಾ ನಮ್ಮ ಮೇಲೆ ಏಕಾಏಕಿ ಕ್ಷಿಪಣಿ ದಾಳಿ ಮಾಡ್ತು ಅಂತ ಅಪಪ್ರಚಾರ ಮಾಡುತ್ತೆ ಅಮೆರಿಕ. ಒಂದು ವೇಳೆ ಅಮೆರಿಕ ಏನಾದ್ರೂ ಶಿಪ್ ಬಳಿಯೇ ಇದ್ದಂತಹ ಡೆಸ್ಟ್ರಾಯರ್ ಮತ್ತು ರಷ್ಯಾದ ಸಬ್ಮರೀನ್ ಮೇಲೆ ದಾಳಿ ಮಾಡಿದ್ರೆ ಆಗ ರಷ್ಯಾ ಮೊದಲು ಅಮೆರಿಕನೇ ದಾಳಿ ಮಾಡಿದ್ದು ಅಂತ ಪ್ರತಿ ದಾಳಿ ಮಾಡಿಬಿಡ್ತಾ ಇತ್ತು. ರಷ್ಯಾ ಈಗ ದುಡುಕಿ ನಿರ್ಧಾರ ತೆಗೆದುಕೊಳ್ಳದೆ ಇರೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಶಿಪ್ ಬೆಲೆ ಎಷ್ಟು? ಕೆಲವು ನೂರು ಕೋಟಿಗಳಿರಬಹುದು. ಆದ್ರೆ ರಷ್ಯಾದ ಸಬ್ಮರೀನ್ ಬೆಲೆ ಎಷ್ಟು ಗೊತ್ತಾ? ಬಿಲಿಯನ್ ಡಾಲರ್ಗಳಲ್ಲಿರುತ್ತೆ. ಒಂದು ಸಬ್ಮರೀನ್ ಮಾಡೋದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಬೇಕು. ಒಂದು ವೇಳೆ ಆ ಸಬ್ಮರೀನ್ ಫೈರ್ ಮಾಡ್ತು ಅಂದ್ರೆ ಅದರ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗ್ಬಿಡುತ್ತೆ ಅಮೆರಿಕದ ಮಿಲಿಟರಿ ಪಡೆಗೆ. ಒಂದು ಸಣ್ಣ ಯಕಶ್ಚಿತ್ತು ಕ್ಷಿಪಣಿಯನ್ನ ಬಳಸಿ ಸಾವಿರಾರು ಕೋಟಿ ಬೆಲೆ ಬಾಳುವ ಸಬ್ಮರೀನ್ ನ ಡೆಸ್ಟ್ರಾಯ್ ಮಾಡಿಬಿಡುತ್ತೆ. ಹಾಗಾಗಿ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ರಷ್ಯಾ ಹೋಗಿಲ್ಲ. ಹಂಗಾದ ಮಾತ್ರಕ್ಕೆ ಅಮೆರಿಕಕ್ಕೆ ಎದುರಿ ಕಾಲ್ ಕಿತ್ತಿದೆ ಅಂತಾನೂ ಅರ್ಥ ಅಲ್ಲ. ಸ್ನೇಹಿತರೆ, ಈ ಎರಡು ದೈತ್ಯ ದೇಶಗಳು ಎದುರಾದಾಗ್ಲೆಲ್ಲ ಕೇವಲ ಮಾತಿನ ಮಲ್ಲಯುದ್ಧ ಮಾಡ್ತಾರೋ ಹೊರತು ಶಸ್ತ್ರಾಸ್ತ್ರ ಹಿಡಿದು ಈಗಿನ ಕಾಲಘಟ್ಟದಲ್ಲಿ ಯುದ್ಧ ಮಾಡೋದು ಡೌಟು. ರಷ್ಯಾ ಈಗ ಟೈಮ್ ಬೈ ಮಾಡ್ತಾ ಇದೆ ಅಷ್ಟೇ, ಒಂದು ಶಿಪ್ ತಾನೆ ಹೋದ್ರೆ ಹೋಗ್ಲಿ, ಆದ್ರೆ ಇದನ್ನ ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀವಿ, ಟೈಮ್ ಬಂದಾಗ ಆಕ್ಷನ್ ಮಾಡಿದ್ರಾಯ್ತು ಅಂತ ರಷ್ಯಾ ಸಹ ಈಗ ಸೈಲೆಂಟ್ ಆದಂತಿದೆ. ಯಾಕಂದ್ರೆ ಉಕ್ರೇನ್ ಯುದ್ಧದಲ್ಲಿ ಸಿಕ್ಕಿ ನರಳಾಡ್ತಾ ಇದೆ ರಷ್ಯಾ. ನಾಲ್ಕು ವರ್ಷದಿಂದ ಆಗ್ತಾ ಇರೋದು ಯುದ್ಧ, ಅಮೆರಿಕದ ಟ್ರ್ಯಾಪ್ ಅದು. ಈಗ ಮತ್ತೆ ಅಮೆರಿಕದ ಮೇಲೆ ಕಾಲ್ ಕೆದರಿಕೊಂಡು ಹೋಯ್ತು ಅಂದ್ರೆ ಗಾಯದ ಮೇಲೆ ಉಪ್ಪು ಹಾಕೊಂಡಂಗಾಗುತ್ತೆ ಇದು. ಹಂಗಾಗಿ ಅಮೆರಿಕ ರಷ್ಯಾದ ಮೇಲೆ ಗುಂಡಾಗರ್ದಿ ಮಾಡ್ತಾ ಇದ್ರು ಏನು ಮಾಡದ ಹತಾಶ ಸ್ಥಿತಿ ರಷ್ಯಾಗಿದೆ ಈಗ. ಅವಮಾನ ಆಗಿದೆ ರಷ್ಯಾಗೆ, ಇಲ್ಲ ಅಂತ ಹೇಳಲ್ಲ. ಹಾಗಾದ್ರೆ ಅಮೆರಿಕ ಇಷ್ಟೆಲ್ಲ ಅವಮಾನ ಮಾಡಿದ್ಮೇಲೆ ಅವರ ಶಿಪ್ ಅನ್ನು ವಶಪಡಿಸಿಕೊಂಡ ಮೇಲೆ ಅದರ ಕೋಪನಂತೂ ತೀರಿಸಿಕೊಳ್ಳಲೇಬೇಕಾ? ಆಗ ರಷ್ಯಾದ ಪುಟಿನ್ ಕಣ್ಣಿಗೆ ಕಂಡಿದ್ಯಾರು? ಪಕ್ಕದ ಅಮೆರಿಕದ ಪರಮಾಪ್ತ ರಾಷ್ಟ್ರ ಉಕ್ರೇನು. ಡ್ರೋನ್ ನ ಸುರಿಮಳೆ ಸುರಿಸ್ಬಿಟ್ಟಿದೆ ರಷ್ಯಾ ಮೊನ್ನೆ ರಾತ್ರಿ ಉಕ್ರೇನ್ ಮೇಲೆ. ಇಷ್ಟು ದಿವಸ ಶಾಂತಿ ಶಾಂತಿ ಅಂತ ಶಾಂತಿ ಕಾಪಾಡಿದ್ದು ಸಾಕು, ನುಗ್ಗಿ ಹೊಡೀರಿ ಅಂತ ಒಂದೇ ರಾತ್ರಿ ಇನ್ನೂರ ನಲವತ್ತೆರಡು ಡ್ರೋನ್ ಗಳಿಂದ ದಾಳಿ ಮಾಡಿರೋದು ರಷ್ಯಾ ಉಕ್ರೇನ್ ಮೇಲೆ. ಅಮೆರಿಕಕ್ಕೆ ವಿಚಾರ ಗೊತ್ತಾಗೋಯ್ತು, ನಾವು ರಷ್ಯಾದ ಶಿಪ್ ಅನ್ನು ವಶಪಡಿಸಿಕೊಂಡಿರೋದ್ರಿಂದ ತೀವ್ರವಾಗಿ ಅವಮಾನ ಆಗಿರುತ್ತೆ ಪುಟಿನ್ಗೆ. ಆ ಫ್ರಸ್ಟ್ರೇಷನ್ ನ ಎಲ್ಲೋ ಒಂದ್ ಕಡೆ ತೀರಿಸಿಕೊಳ್ತಾರೆ. ಉಕ್ರೇನ್ ನಲ್ಲಿದ್ದ ತನ್ನ ರಾಯಭಾರಿ ಕಚೇರಿಗೆ ಇಂಟಿಮೇಷನ್ ಕೊಡ್ತು ಅಮೆರಿಕ, ರಷ್ಯಾ ದಾಳಿ ಮಾಡುತ್ತೆ ಉಕ್ರೇನ್ ಮೇಲೆ, ಜಾಗರೂಕರಾಗಿರಿ ಅಂತ ಎಚ್ಚರಿಕೆ ಸಹ ಕೊಟ್ಬಿಡ್ತು. ಪಾಪ ಇಬ್ಬರ ಮಧ್ಯೆ ಸಿಲುಕಿ ಸ್ಯಾಂಡ್ವಿಚ್ ಆಗ್ತಾ ಇರೋದು ಉಕ್ರೇನು. ತಾನೇನೂ ತಪ್ಪು ಮಾಡದೇ ಇದ್ರೂ ಅಮೆರಿಕ ಮತ್ತು ರಷ್ಯಾದ ಪ್ರತಿಷ್ಠೆಯ ನಡುವೆ ಬಡವಾಗ್ತಾ ಇರೋದು, ಅದರ ಪೆಟ್ಟು ತಿಂತ ಇರೋದು ಉಕ್ರೇನ್ ನೋಡಿ ಹೇಗಿದೆ. ಈ ಸರಳ ಸತ್ಯ ಗೊತ್ತಿದ್ರು ಈ ಬಫೂನ್ ಜಲನ್ಸ್ಕಿಗೆ ಇನ್ನೂ ಬುದ್ಧಿ ಬಂದಿಲ್ಲ ನೋಡಿ. ಅಮೆರಿಕದ ಜಾಲದಲ್ಲಿ ಸಿಲುಕಿ ರಷ್ಯಾನ ವಿರೋಧ ಮಾಡ್ಕೊಂಡು ಉಕ್ರೇನ್ನ ಅಕ್ಷರಶಃ ರಣರಂಗವಾಗಿಸಿ ಬಿಟ್ಟಿದ್ದಾನೆ. ಏನೇ ಆದ್ರೂ ಮೊದಲಿನ ರೀತಿ ರಷ್ಯಾ, ನಾನು ಯು ಎಸ್ ಎಸ್ ಆರ್ ಆಗಿದ್ದ ಕಾಲಘಟ್ಟದ್ದು ಮಾತಾಡ್ತಾ ಇರೋದು, ಮೊದಲಿನ ರೀತಿ ರಷ್ಯಾ ಬಲಾಢ್ಯವಾಗಿ ಉಳಿದಿಲ್ಲ. ಸಿರಿಯಾದ ಮೇಲೆ ಪದೇ ಪದೇ ದಾಳಿ ಮಾಡ್ತು, ರೆಜೀಮ್ ಚೇಂಜ್ ಮಾಡ್ತು ಅಮೆರಿಕ.
ಆದ್ರೂ ರಷ್ಯಾ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಮೊನ್ನೆ ತಾನೇ ವೆನಿಜುವೆಲಾದಲ್ಲಿ ತಮ್ಮದೇ ಕಮ್ಯುನಿಸ್ಟ್ ಪಕ್ಷದ ಮದುರೋನ ಎತ್ತಕೊಂಡೋಯ್ತು ಅಮೆರಿಕ ರಾತ್ರೋರಾತ್ರಿ. ಅಲ್ಲೂ ಸಹ ರೆಜಿಮ್ ಚೇಂಜ್ ಮಾಡ್ತು. ಏನ್ ಮಾಡೋದಕ್ಕಾಯ್ತು ರಷ್ಯಾ? ರಷ್ಯಾದ ಮತ್ತೊಂದು ಆಪ್ತ ಮಿತ್ರ ರಾಷ್ಟ್ರ ಇರಾನು, ಅದರ ಮೇಲೂ ಗುಂಡಿನ ಮಳೆಗೈತು ಅಮೆರಿಕ. ಈಗ ಖಮನೇಯಿನ ಖತಮ್ ಮಾಡೋದಕ್ಕೆ ಹೊರಟಿದೆ ಅಮೆರಿಕ. ಏನ್ ಮಾಡೋದಕ್ಕಾಯ್ತು ರಷ್ಯಾಗೆ? ವರ್ಚಸ್ಸಂತೂ ರಷ್ಯಾದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣ ಅಮೆರಿಕದ ಜಾಲದಲ್ಲಿ ಸಿಕ್ಕಾಕೊಂಡ್ಬಿಡ್ತು ರಷ್ಯಾ. ಉಕ್ರೇನ್ ಯುದ್ಧ ನಾಲ್ಕು ವರ್ಷದಿಂದ ನಡೀತಾ ಇರೋದು. ಯಾವ ರಾಷ್ಟ್ರ ತಾನೇ ಯುದ್ಧ ಮಾಡಿ ಸರ್ವೈವ್ ಆಗಿದೆ ನೀವೇ ಹೇಳಿ? ಅಮೆರಿಕ ಅಂತೂ ಅಷ್ಟು ಇಷ್ಟು ದುಡ್ಡು ಕೊಟ್ಟಂತೆ ಮಾಡಿ ಶಸ್ತ್ರಾಸ್ತ್ರಗಳನ್ನು ಮಾರಿ ವ್ಯಾಪಾರ ಮಾಡ್ಕೊಳ್ಳುತ್ತೆ. ಆದ್ರೆ ಇಲ್ಲಿ ಬಡವಾಗ್ತಾ ಇರೋದು ರಷ್ಯಾ. ಅದರ ಮಧ್ಯೆ ಈಗ ಟ್ರಂಪ್ ಅಕ್ಷರ ಸಹ ಗೂಂಡಾಗರ್ದಿಗಿಳಿದ್ಬಿಟ್ಟಿದ್ದಾರೆ. ಅಮೆರಿಕ ಪೀಕ್ ಅಲ್ಲಿ ಇದೆ ಇವಾಗ. ತನ್ನ ಎಕಾನಮಿ ಹಳ್ಳ ಹಿಡಿದೋದ್ರೂ ಪರವಾಗಿಲ್ಲ, ಬೇರೆ ದೇಶಗಳನ್ನ ಎದುರಿಸಿ ಬೆದರಿಸಿ ಕೈವಶ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಮೆರಿಕ. ಈಗಾದ್ರೂ ಪುಟಿನ್ ಎಚ್ಚೆತ್ತುಕೊಳ್ಬೇಕು, ಅಮೆರಿಕ ವಿರುದ್ಧ ಧ್ವನಿ ಎತ್ತಬೇಕಾಗತ್ತೆ ಧೈರ್ಯವಾಗಿ. ಅಮೆರಿಕಕ್ಕಿಂತ ಹೆಚ್ಚು ನ್ಯೂಕ್ಲಿಯರ್ ವೆಪನ್ಸ್ ರಷ್ಯಾದ ಬಳಿ ಇರೋದು, ಅವನ್ನ ಪೂಜೆ ಮಾಡೋದಕ್ಕೆಲ್ಲ ಇಟ್ಟಿರೋದು ಹೊರ ತೆಗಿಬೇಕು. ಇಲ್ಲವಾದ್ರೆ ಮತ್ತಷ್ಟು ವೀಕ್ ಮಾಡಿಬಿಡುತ್ತೆ ರಷ್ಯಾನ ಅಮೆರಿಕ. ಮುಂದೊಂದು ದಿವಸ ಅಮೆರಿಕಕ್ಕೆ ಸೆಡ್ಡು ಹೊಡೆದಂತಹ ರಷ್ಯಾ ಅನ್ನುವ ರಾಷ್ಟ್ರ ಇತ್ತು ಅಂತ ಇತಿಹಾಸದಲ್ಲಿ ಓದ್ಬೇಕಾಗತ್ತೆ ಅಷ್ಟೇ. ಆ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಅಮೆರಿಕದ ವಿರುದ್ಧ ರಷ್ಯಾ ಸ್ಟಿಫ್ ಆಗಿ ನಿಲ್ಬೇಕಾಗತ್ತೆ, ಸ್ಟ್ಯಾಂಡ್ ತೆಗೆದುಕೊಳ್ಳೇಬೇಕಾಗತ್ತೆ. ಎಲ್ಲಿವರೆಗೂ ಕುತಂತ್ರಿ ಚೀನಾದ ಬಳಿ ಹೋಗುತ್ತೋ ರಷ್ಯಾ, ಅಲ್ಲಿವರೆಗೂ ಉದ್ಧಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಅಮೆರಿಕದ ಗೂಂಡಾಗರ್ದಿ ಹೇಗಿದೆ ನೋಡಿ. ಸಮುದ್ರದಲ್ಲಿ ಹೋಗ್ತಕ್ಕಂತ ಹಡಗುಗಳಿಗೆ ತಮ್ಮದೇ ಆದ ನಿಯಮಾವಳಿಗಳಿದಾವೆ. ಹಡಗು ಒಂದು ಸಮುದ್ರಕ್ಕೆ ಇಳಿತು ಅಂದ್ರೆ ಅದು ಯಾವ ದೇಶಕ್ಕೆ ಸೇರಿದ್ದು ಅಂತ ಅದರ ಧ್ವಜವನ್ನ ಅದ್ರ ಮೇಲೆ ಹಾಕೊಂಡಿರುತ್ತೆ. ಪ್ರತಿಯೊಂದು ಹಡಗುಗಳಿಗೂ ನಮ್ಮ ನಮ್ಮ ವೆಹಿಕಲ್ಸ್ ಗಳಿಗೆ ಯಾವ ರೀತಿ ನಂಬರ್ ಇರುತ್ತೋ ಅದೇ ರೀತಿ ನಂಬರ್ ಸಹ ಇರುತ್ತೆ. ರಷ್ಯಾ ತನ್ನ ಧ್ವಜವನ್ನು ತನ್ನ ನಂಬರ್ ಅನ್ನು ತೋರಿಸಿದ ಮೇಲೂ ಸಹ ಅಮೆರಿಕ ಗೂಂಡಾಗರ್ದಿ ಮಾಡಿ ಶಿಪ್ ಸೀಸ್ ಮಾಡುತ್ತೆ ಅಂದ್ರೆ ಯಾರು ಹೇಳೋರು ಕೇಳೋರೇ ಇಲ್ವಾ? ಈಗ ಒಂದು ಶಿಪ್ ನ ಸೀಸ್ ಮಾಡೋದು ಯಾವಾಗ? ಅದ್ರಲ್ಲಿ ಏನಾದ್ರು ಮಾನವ ಕಳ್ಳ ಸಾಗಾಣಿಕೆ ಆಗ್ತಾ ಇದೆಯಾ, ಡ್ರಗ್ಸ್ ಇದೆಯಾ, ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನೇನಾದ್ರೂ ಸಾಗಿಸ್ತಾ ಇದ್ದಾರಾ ಅನ್ನೋದನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ. ಅದು ಈ ರೀತಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೂ ಮುಂಚೆ ಆ ಶಿಪ್ ಯಾವ ದೇಶಕ್ಕೆ ಸೇರಿರುತ್ತೋ ಆ ದೇಶಕ್ಕೆ ಮೊದಲು ಇಂಟಿಮೇಷನ್ ಕೊಡ್ಬೇಕಾಗತ್ತೆ. ಈ ರೀತಿ ನಿಮ್ಮ ಶಿಪ್ ಅನ್ನ ತಡೀತಾ ಇದ್ದೇವೆ, ನಮಗೆ ಅನುಮಾನ ಇದೆ, ಕ್ಲಿಯರೆನ್ಸ್ ತೆಗೆದುಕೊಂಡು ಬಿಡ್ತೇವೆ. ಆದ್ರೆ ಅಮೆರಿಕ ಇದ್ಯಾವುದನ್ನು ಮಾಡಿಲ್ಲ. ಯಾಕಂದ್ರೆ ದೊಡ್ಡಣ್ಣ, ಇದ್ಯಾವುದು ಅಪ್ಲೈ ಆಗಲ್ಲ ಅವರಿಗೆ. ಸ್ಟ್ರೇಟ್ ಅವೇ ಗುಂಡಾಗರ್ದಿ ಮಾಡೋದು. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.